ಅಮ್ಮ ಫುಲ್ಲು ಪೇಷಂಟ್ ಆಯ್ತು ಅಂದ್ರೆ ನಾವೆಲ್ಲರೂ ಕುತ್ಕೊಂಡು ಅಳ್ತಾ ಇದ್ವು. ಅಷ್ಟು ನಾವು ಇನ್ ಯಾಕೆ ಕಳ್ಕೊಂಡು ಬಿಡು ಅಂತೇಳಿ ನಾವು ತುಂಬಾನೇ ದುಃಖದಂತಿಗಿದ್ವು.
ಇಲ್ಲಿ ದೇವ್ರ ಹತ್ರ ಬಂದಿರಲಿಲ್ಲ, ಅಲ್ಲೇ ಕಾರಲ್ಲಿ ಕೂತಿದ್ದೆ. ಆಮೇಲೆ ಒಂದೆರಡು ದಿನ ಆದ್ಮೇಲೆ ಕೈಯೆಲ್ಲ ಒಂಥರ ಗುಳ್ಳೆ ಇದಾಗಿ, ಹೆಸರು ಮಂಜುನಾಥ್ ಅಂತ, ಚಿಪ್ಪಟ್ನಿಗೆರೆ. ಮೂರು ತಿಂಗಳು ಹಿಂದೆ ಬಂದಿದ್ವಿ. ನಾನು ಅಲ್ಲಿ ಬಂದ್ಬಿಟ್ಟು ಇಲ್ಲಿ ದೇವ್ರ ಹತ್ರ ಬಂದಿರಲಿಲ್ಲ, ಅಲ್ಲೇ ಕಾರಲ್ಲಿ ಕೂತಿದ್ದೆ. ಆಮೇಲೆ ಒಂದೆರಡು ದಿನ ಆದ್ಮೇಲೆ ಕೈಯೆಲ್ಲ ಒಂಥರ ಗುಳ್ಳೆ ಇದಾಗಿ ಇದಾಗಿತ್ತು. ಮತ್ತೆ ಬಂದು ದೇವ್ರ ಹತ್ರ ಬಂದೆಲ್ಲ ಮತ್ತೆ ಕೇಳ್ಕೊಂಡು ಅಪ್ಪಣೆ ಇದು ಮಾಡಿದ್ಮೇಲೆ ಎಲ್ಲ ಸರಿ ಹೋಯ್ತು.
ಅಂದ್ರೆ ಕೆಳಗೆ ಬಂದು ನಿಂತ್ಕೊಂಡು ಇಲ್ಲಿ ಬರ್ದಂಗೆ ಹೋಯ್ದಪ್ಪ.
ಹಾಂ, ಬರ್ದಂಗೆ ಹೋಗಿದೆ ಸ್ವಾಮಿ, ಅಲ್ಲೇ ಕಾರಲ್ಲೇ ಕೂತಿದ್ದೆ.
ಹ್ಞೂ.
ಅದಾದ್ಮೇಲೆ ಈ ಥರ ಕೈಯಲ್ಲೆಲ್ಲ ಒಂಥರ ಬೊಬ್ಬೆ ಗುಳ್ಳೆ ಎಲ್ಲ ಇದಾಗಿತ್ತು.
ಆಗ ನಿಂಗೆ ಗೊತ್ತಾಯ್ತು ಇಲ್ಲಿ ಬಂದಿಲ್ಲ ಅಂತ ತಪ್ಪಾಗಿದೆ ಅಂತ.
ಹಾಂ, ತಪ್ಪಾಗಿದೆ ಅಂತ ಗೊತ್ತಾಯ್ತು. ಆಮೇಲೆ ಬಂದು ಕ್ಷಮೆ ಕೇಳಿ ಆಮೇಲೆ.
ಆಮೇಲೆ ಇನ್ನೊಂದ್ಸತಿ ನಮ್ಮ ಹುಡ್ಗ ಹೋಗ್ಬಿಡೋಣ ಆಸ್ಪತ್ರೆಗೆ ಅಂದ್ರೆ, ಬೇಡ ಕಣಪ್ಪ, ನಾವು ಹಿಂಗೆ ನಮ್ಮ ಅಕ್ಕನೂ ನಾನು ಇಬ್ರು ಬಂದ್ವು. ಅದು ನೋಡ್ತಿದ್ದಂಗೆ ನಾವು ಜೀವನೇ ಹೋದಂಗಾಯ್ತು. ಆಮೇಲೆ ಈಚೆ ಕಡೆಗೆ ಬಂದು ಕುತ್ಕೊಂಡು ಆಲೆ ಹನ್ನೊಂದು ಗಂಟೆ ನೈಟು ಹನ್ನೊಂದು ಹನ್ನೆರಡು ಗಂಟೆ ತಡ್ಕೊಳಕ್ ಆಗ್ಲಿಲ್ಲ. ತಾಯಿ ನಮ್ಮಮ್ಮ ನೀನ್ ಫೇಸ್ಬುಕ್ಕಾಗ ನೋಡಿದೀನಿ ನಾನು, ಏನ್ ಮಾಡ್ತೀಯ, ಹಾಲ್ಗಾಕ್ತೀಯ ನೀರ್ಗಾಕ್ತೀಯ ಗೊತ್ತಿಲ್ಲ ನಂಗೆ, ನಮ್ಮ ಅಮ್ಮನ ಉಳಿಸ್ಕೊಡೋ ಜವಾಬ್ದಾರಿ ನಿಂದು ಕಣವ್ವ ಅಂತೇಳಿ ನಾನು ಕೈ ಮುಕ್ಕೊಂಡೆ.